ನಾವು ಜೆ ಡಿ ಎಸ್ ಪಕ್ಷ ನಾವು ನಿಷ್ಠೆಯಿಂದ ಇದ್ದು, ಬಟ್ ನಮಗೆ ಮೇನ್ ನಮ್ಮ ಯೂತ್, ನಮ್ಮಂಥ ಯೂತ್ಸ್ಗಳಿಗೆ ಅಭಿವೃದ್ಧಿಯಿಂದ ತುಂಬ ಇಷ್ಟ. ಯಾಕೆ ನಾವು ಒಬ್ಬ ಜನಪ್ರತಿನಿಧಿಗಳಾಗಿದ್ದೀವಿ, ಪಂಚಾಯತಿ ಮಟ್ಟದಲ್ಲಿ ಉಪಾಧ್ಯಕ್ಷರಾಗಿದ್ದೀವಿ. ಈಗ ನಮ್ಗೆ ಯಾರ್ಯಾವ ಬಡವ್ರ ಬಗ್ಗೆ ಏನೋ ಒಂದು ಕೆಲಸ ಕಾರ್ಯಗಳಿಗೆ ನಮಗೆ ಮಾಡೋ ಶಕ್ತಿ ಇಲ್ಲ. ಈ ಅದ್ರ ತಕ್ಕನಾಗಿ ನಾವು ಯೋಚನೆ ಮಾಡ್ತೀವಿ. ತಕ್ಕನಾಗಿ ನಮ್ಮ ಎಮ್ ಎಲ್ ಎ ಸೀನಣ್ಣವರು ಸಿಕ್ಕಿರೋ ಅವ್ರ ಬಗ್ಗೆ ನಮಗೂ ತುಂಬ ಜನಗಳು ಸುಳ್ಳು ಹೇಳ್ತಾವ್ರೆ, ಏನೋ ಅನುದಾನ ತಂದಿಲ್ಲ, ಅವು ಇವು ತುಂಬ ಡೈವರ್ಟ್ ಮಾಡಿರೋ. ಬಟ್ ನಾನು ಮುಂಚೆ ಸಿವಿಲ್ ಕಾಂಟ್ರಾಕ್ಟ್ ಕೆಲಸ ಮಾಡಿದ್ದೆ. ಅವ್ರ ಅನುದಾನ ತಂದಿರೋ ಓ ಎಂ ಕಾಪಿಗಳು, ಆದೇಶ ಕಾಪಿಗಳು, ಎಫ್ ಟಿ ಕಾಪಿಗಳೆಲ್ಲ ಕ್ಲೀನಾಗಿ ನಾನು ಸ್ಟಡಿ ಮಾಡಿ ಅವ್ರು ಮಾಡ್ತಕ್ಕಂಥ ಕೆಲಸ ತುಂಬ ಒರಿಜಿನಲ್ ಆಗಿದೆ, ಯಾವುದು ಡಬ್ಸ್ ಇಲ್ಲ, ಅಭಿವೃದ್ಧಿ ಮಾಡೇ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನನಗೆ ತುಂಬ ಬಂತು. ಆದರೆ ನಾವು ಇನ್ನೂ ಚಿಕ್ಕ ವಯಸ್ಸಿದೆ, ಇಷ್ಟೇ ಅಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ನೆಲಮಂಗಲನ ಒಂದು ಮಾದರಿಯಾಗಿ ಮಾಡ್ತಾರೆ, ಪ್ರತಿ ಗ್ರಾಮ ಪಂಚಾಯತಿಗಳನ್ನು ಒಂದು ಮಾದರಿಯಾಗಿ ಮಾಡೇ ಮಾಡ್ತಾರೆ ಅನ್ನೋ ವಿಶ್ವಾಸ ತುಂಬ ಬಲವಾಗಿ ಮೂಡ್ತು. ಅದರಿಂದ ನಮ್ಮೆಲ್ಲ ಸ್ನೇಹಿತರುಗಳ ಹತ್ರ ನಾನು ಚರ್ಚೆ ಮಾಡಿ, ಎಲ್ಲ ಮುಖಂಡಗಳು ಚರ್ಚೆ ಮಾಡಿ, ನಾವು ನನ್ನ ಜೊತೆ ಸುಮಾರು ಒಂದು ಐವತ್ತು ಅರವತ್ತು ಜನ ಎಲ್ಲ ಒಂದು ಸೇರ್ಪಡೆಯಾಗಿ ಅವರಿಗೆ ಶಕ್ತಿ ಕೊಡೋಕ್ಕಂಥ ಶಕ್ತಿ ಕೆಲಸಗಳು ಮಾಡ್ತೀವಿ. ಅನ್ನೋದಕ್ಕಿಂತ ಮುಂಚೆಯಾಗಿ ಒಬ್ಬ ಜನಗಳು ಒಬ್ಬ ಜನಪ್ರತಿನಿಧಿ ಹತ್ರ ಇಷ್ಟಪಡೋದೇನೋ ಅಭಿವೃದ್ಧಿನ, ಅದನ್ನೇ ಮಾಡೋ ಶಕ್ತಿ ಇಲ್ದ್ಮೇಲೆ ಜನಪ್ರತಿನಿಧಿಗಳಾಗಿ ವೇಸ್ಟ್. ಸುಮ್ಮನೆ ಆದೋ ಐದು ವರ್ಷ ಟೈಮ್ ಪಾಸ್ ಮಾಡೋದು ಹೋದೋ ಅಂದ್ರೆ ಆಗಲ್ಲ. ಐದು ವರ್ಷ ಜನಗಳಿಗೆ ಏನು ಕಷ್ಟ ಸುಖ ಬೇಕೋ, ಅವ್ರಿಗೇನು ಸ್ಪಂದಿಸ್ಬೇಕು, ಅವ್ರಿಗೇನು ದುಃಖ ಇದೆ, ಅವ್ರಿಗೇನು ಮನೆಗೆ ಬಾಗ್ಲಿ ಬೇಕು, ಅವ್ರ ಸಿಮೆಂಟ್ ರೋಡ್ ಆಗಲಿ, ಒಂದು ರೇಷನ್ ಕಾರ್ಡ್ ಆಗಲಿ, ಒಂದು ಅಭಿವೃದ್ಧಿ ಆಗಲಿ, ಎನಿ ಒನ್ ಅವ್ರಿಗೆ ತಲುಪಿಸೋಂಥ ಶಕ್ತಿ ಇದ್ರೆ ಮಾತ್ರ ಜನಪ್ರತಿನಿಧಿ ನನ್ನ ಪ್ರಕಾರ. ಸೊ ಆ ಶಕ್ತಿ ನಮ್ಮ ಸೀನಣ್ಣವ್ರಿಗಿದೆ, ಅದನ್ನ ಮಾಡೇ ಮಾಡ್ತಾರೆ. ಆ ಒಂದು ನಂಬಿಕೆ ಬಲವಾಗಿ ಇಟ್ಕೊಂಡು ನಾನು ಸೇರ್ಪಡೆ ಸರ್.
ತಮ್ಮ ಹೆಸರು ಸರ್?
ಅನಂತರಾಜು ಸರ್.
ಸರ್ ಹೇಳಿ ಸರ್.
ಇವತ್ತು ನಮ್ಮ ಹಸರಹಳ್ಳಿ ಗ್ರಾಮ ಪಂಚಾಯತಿಗೆ ನಮ್ಮ ಲೋಕಸಭಾ ಅಭ್ಯರ್ಥಿ ಆದಗಳಂತ ರಕ್ಷಾರಾಮಯ್ಯನವ್ರು ಬಂದಿದ್ದರು, ಮತ್ತು ಅದೇ ರೀತಿ ನಮ್ಮ ಶ್ರೀನಿವಾಸ್ ಅವ್ರು ಬಂದಿದ್ದರು, ಮತ್ತು ಅದೇ ರೀತಿ ಕಾಂತರಾಜ್ ಅವ್ರು ಬಂದಿದ್ದರು. ನಾವು ಹಸರಹಳ್ಳಿ ಪಂಚಾಯತಿನಲ್ಲಿ ಸುಮಾರು ಒಂದು ಸಾವಿರ ಜನ ಸೇರಿ ಅವ್ರನ್ನ ಸ್ವಾಗತ ಮಾಡಿ ಇಲ್ಲಿ ಅವರಿಗೆ ಮತಯಾಚನೆ ಮಾಡಲು ಅವಕಾಶ ಮಾಡಿಕೊಟ್ವಿ. ಅದೇ ರೀತಿ ಶ್ರೀನಿವಾಸ್ ಅವರು ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಅದೇ ರೀತಿ ಶ್ರೀನಿವಾಸ್ ಅವರಿಗೆ ನಾವು ಈ ಲೋಕಸಭೆ ಮೆಂಬರ್ನ ನಾವು ಗೆಲ್ಲಿಸಿ ಕಳಿಸ್ಕೊಟ್ರೆ ಇಬ್ಬರು ಸೇರಿ ನಮಗೆ ಹಲವಾರು ಕೆಲಸಗಳನ್ನ ಮಾಡಿಕೊಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ನಮಗೆ ಶ್ರೀನಿವಾಸ್ ಅವರು ಎಮ್ ಎಲ್ ಎ ಆದಮೇಲೆ ಸುಮಾರು ಹತ್ತು ತಿಂಗಳಲ್ಲಿ ಸುಮಾರು ಕೆಲಸಗಳನ್ನ ನಮ್ಮೂರಿಗೆ ಮಾಡಿಕೊಟ್ಟಿದ್ದಾರೆ. ಉದಾಹರಣೆಗೆ ನಮಗೆ ರೇಷನ್ ಡಿಪೋ ಬೈರ್ನಕಡ್ಡಿ ಸುಮ್ಮನೆ ಆಡಿ ತೊಗೊಂಡೋಗಿ ಎಂಜಾಯ್ ಮಾಡ್ತಾಯಿದ್ರು, ಅದನ್ನು ತೊಗೊಂಬಂದು ಇಲ್ಲಿ ಹಾಕಿದ್ದಾಯ್ತು. ಸುಮಾರು ಒಂದು ಹನ್ನೆರಡು ಹದಿಮೂರು ಮನೆಗೆ ಟ್ವೆಂಟಿ ಫೋರ್ ಅವರ್ ಕರೆಂಟ್ ಇರಲಿಲ್ಲ, ಅವ್ರು ಕರೆಂಟ್ ಮಾಡಿಸ್ಕೊಟ್ಟೆ. ಮೊನ್ನೆ ಟಿ ಸಿ ಇಲ್ಲಿ ಸಿಕ್ಸ್ಟಿ ತ್ರೀ ಕೆ ವಿ ಇತ್ತು. ಸುಮ್ಮನೆ ನಾನು ಇಂಜಿನಿಯರ್ ಫೋನ್ ಮಾಡೋದಕ್ಕೆ ನಮ್ಮ ಎಮ್ ಎಲ್ ಎ ಅವ್ರ ಇನ್ಫ್ಲೂಯೆನ್ಸಿಂದ ಎರಡೇ ದಿವಸದಲ್ಲಿ ನೂರು ಕೆ ವಿ ಟಿ ವಿನ ಇಲ್ಲಿ ಎದುರುಗಡೆ ಕಾಣ್ತಾ ಇದೆಯಲ್ಲ, ಅದನ್ನು ಮಾಡಿಸ್ಕೊಟ್ರು. ಈ ರೋಡ್ ಏನು ಗುಂಡೆನಹಳ್ಳಿ ಗುಂಡೆನಹಳ್ಳಿಯಿಂದ ಗೊಲ್ಲಳ್ಳಿವರೆಗೂ ರೋಡು ಇಮಿಡಿಯೇಟಾಗಿ ಆಯಿತು. ಸುಮಾರು ಹಲವಾರು ಅಭಿವೃದ್ಧಿ ಕಾರ್ಯಗಳಾಗಿದೆ. ಮೊನ್ನೆ ಫಂಕ್ಷನ್ ಮಾಡಿದ್ರು, ಸಿ ಎಂ ಮತ್ತು ಡಿ ಸಿ ಎಂ ಇಬ್ಬರು ಬಂದಿದ್ದರು. ಸುಮಾರು ಎಂಟುನೂರ ಅರವತ್ತೊಂಬತ್ತು ಕೋಟಿ ರೂಪಾಯಿದು ಅನುದಾನ ತಗೊಂಬಂದು ಫಂಕ್ಷನ್ ಮಾಡಿದ್ದಾರೆ ಗ್ರ್ಯಾಂಡಾಗಿ. ನಮ್ಮ ಶ್ರೀನಿವಾಸ್ ಅವರು ಬಂದ ಮೇಲೆ ಸುಮಾರು ಒಂದು ಲಕ್ಷ ನೂರು ಕೋಟಿ ಅಷ್ಟು ಅನುದಾನವನ್ನು ತಗೊಂಬಂದು ನಮ್ಮ ಕ್ಷೇತ್ರ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ. ಇನ್ನೂ ಹಲವಾರು ಕೆಲಸಗಳು ಮಾಡ್ತಾರೆ ಅಂತ ನಂಬಿಕೆ ಮೇಲೆ ಅವ್ರಿಗೆ ಈ ಲೋಕಸಭೆಯಲ್ಲಿ ಅವ್ರ ಜೊತೆ ರಕ್ಷಾರಾಮಯ್ಯವ್ರನ್ನ ಕಳಿಸಿದ್ರೆ ಇಬ್ಬರು ಸೇರಿ ಒಟ್ಟಿಗೆ ಕೆಲಸ ಮಾಡ್ತಾರೆ ಅಂತ ತಿಳ್ಕೊಂಡು ನಾವು ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಬಲ ಕೊಡ್ತೀವಿ. ಸುಮಾರು ಒಂದು ಎರಡು ಲಕ್ಷ ಲೀಡ್ನಲ್ಲಿ ನಾವು ರಕ್ಷಾರಾಮಯ್ಯವ್ರನ್ನ ಗೆಲ್ಸೇ ಗೆಲ್ಲಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ ಸ್ನೇಹಿತರೆ.